ನಮಸ್ಕಾರಗಳು. ಏನಿವತ್ತು ಹೊಸಕೋಟೆ ಒಂದು ಲಿಜನ್ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ವತಿಯಿಂದ ನಾವು ಪ್ರತಿ ಒಂದು ಇಲಾಖೆ ಒಂದು ಏನು ಡಿಪಾರ್ಟ್ಮೆಂಟ್ಸ್ ಇದ್ದಾವೆ, ಇಲಾಖೆಗಳಿದ್ದಾವೋ ಅದರಲ್ಲಿ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಬೇಕಂತೇಳಿ ನಮ್ಮ ಒಂದು ಏನು ನಮ್ಮ ಟೀಮಲ್ಲಿ ಅದು ಸೀನಿಯರ್ಸ್ ಇದ್ದಾರೋ ಅವರು ನಮಗೆ ಒಂದು ಮಾಹಿತಿ ಕೊಟ್ಟಿದ್ದರು. ಅದರಂತೆ ನಾನು ಕೂಡ ಈ ತಾಲೂಕಿನಲ್ಲಿ ಶಿಕ್ಷಣ ಕೆಲಸ ಮಾಡಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಅಧ್ಯಕ್ಷರಾದಾಗ ನಮಗೆ ಶ್ರೀ ರಾಮಮೂರ್ತಿ ಸರ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಭಾಳಷ್ಟು ನಮಗೆ ಮಾರ್ಗದರ್ಶಕ, ಪ್ರಧಾನ ಕಾರ್ಯದರ್ಶಿ ಅನ್ನೋದಕ್ಕಿಂತ ಅವ್ರು ಹಿರಿಯ ಮಾರ್ಗದರ್ಶಿ ನಮಗೆ. ಆದರೂ ನಾನು ಅವ್ರಿಗೆ ಅಧ್ಯಕ್ಷರು ಅನ್ನೋದಾಗ ಇಲ್ಲಪ್ಪ ಬೇಡ, ನಾನು ನಿಮಗೆ ಒಂದು ಏನಾಗಿ ಸಪೋರ್ಟಿವ್ ನಿಂತೀವಿ ಅಂತೇಳಿ ಅವತ್ತು ಅವರೆಲ್ಲ ಸೇರಿ ನನಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಾಗ ಸಾಕಷ್ಟು ಕಾರ್ಯಕ್ರಮಗಳನ್ನು ಅವರ ಒಂದು ನೇತೃತ್ವದಲ್ಲಿ ಏನಂದರೆ ಪ್ರಬಂಧ ಸ್ಪರ್ಧೆಗಳು, ರಸಪ್ರಶ್ನೆ ಕಾರ್ಯಕ್ರಮಗಳು, ಆಮೇಲೆ ಗೀತಗಾಯನ ಕಾರ್ಯಕ್ರಮಗಳು, ಇವ್ರದ್ದೇ ಆದಂಥ ಒಂದು ಅಲ್ಲಿ ಒಂದು ಸಣ್ಣ ಅಂಗಡಿ ಇತ್ತು, ಅದ್ರ ಮುಂದ್ಗಡೆನೇ ನಾವು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಕೂಡ ಆಯೋಜನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾಯಿದ್ರು. ಆಮೇಲೆ ಸಾಹಿತ್ಯ ಸಮ್ಮೇಳನಗಳು ತಾಲೂಕು ಮಟ್ಟದ್ದು, ಜಿಲ್ಲಾ ಮಟ್ಟದಾಗಲಿ, ಆಮೇಲೆ ಪ್ರತಿಭಾ ಪುರಸ್ಕಾರಗಳು ಪ್ರತಿ ತಿಂಗಳಲ್ಲಿ ಕೂಡ ಒಂದೋ ಎರಡೋ ಕಾರ್ಯಕ್ರಮ. ನಾನು ಸುಮ್ಮನೆ ಇದ್ದರೂ ಕೂಡ ಅವ್ರು ಸುಮ್ಮನೆ ಇರ್ತಾ ಇಲ್ಲ. ಶ್ರೀಕಾಂತ್ ಬಾಪ ಅಂತ ಫೋನ್ ಹಾಕಾರ ಅಂಗಡಿ ತಗ ಕೂತ್ಕೊಂಡು ಏನೋ ಒಂದು ಕಾರ್ಯಕ್ರಮ ಮಾಡಬೇಕು, ರೂಪಿಸ್ಬೇಕು ಅಂತ. ಹಂಗೆ ಅವ್ರ ಜೊತೆಯಲ್ಲಿ ನಮಗೆ ಕೃಷ್ಣಮೂರ್ತಿಯವರು, ಬಾಗೇಪಲ್ಲಿ ಕೃಷ್ಣಮೂರ್ತಿ ಸರ್ ಸಿಕ್ಕಿದ್ರು. ಹಾಗೆ ಒಬ್ಬರಿಂದ ಒಬ್ಬರಿಂದ ಆಗಿ ಏನು ಈ ತಾಲೂಕಿನಲ್ಲಿ ಎಲೆ ಮರೆ ಕಾಯ ಕೂತಿದ್ದಂಥ ಸಾಹಿತಿಗಳನ್ನೆಲ್ಲ ನಾವು ಹೊರ ತರೋದಕ್ಕೆ ಒಂದು ಅವಕಾಶ ಸಿಕ್ತು. ಅದರಂತೆ ನಮ್ಮ ರಾಮಮೂರ್ತಿ ಸರ್ ಅವರು ಕೂಡ ಅವರು ಸ್ವದೇಶಿ ಅನ್ನೋ ಒಂದು ಮಳಿಗೆ ಇಟ್ಕೊಂಡು ಅದರಲ್ಲಿ ಕೂಡ ಭಾಳಷ್ಟು ನಮ್ಮ ಏನಿವತ್ತು ಈ ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಾ ಇದ್ದಾರೋ ಆವಾಗಲೇ ಅವರು ಪಾಪ ಭಾಳಷ್ಟು ಜನಕ್ಕೆ ನಮ್ಮ ಸ್ವದೇಶ, ನಮ್ಮ ದೇಶದ್ದು ಬಳಸ್ರಿ, ನಮ್ಮ ದೇಶದ ದಿನಸಿಗಳನ್ನು ಬಳಸ್ರಿ, ನಮ್ಮ ದೇಶದ ವಸ್ತುಗಳನ್ನು ಬಳಸ್ರಿ, ನಮ್ಮ ಭಾರತ ದೇಶಕ್ಕೆ ನಾವು ಗೌರವ ಕೊಡಬೇಕು ಅನ್ನೋದನ್ನೇ ಒಂದು ಅವರು ಆದ್ಯತೆ ಇಟ್ಕೊಂಡಿದ್ರು. ಅದೇ ರೀತಿ ಕೂಡ ಅದು ಕೂಡ ಭಾಳಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇತ್ತು. ಎಲ್ಲ ಒಟ್ಟೊಟ್ಟಿಗೆ ನಡೆದಾಗ ಈಗ ಕಾರಣ ಅಂತೇಳಿ ಸುಮಾರು ಒಂದು 4-5 ವರ್ಷಗಳಿಂದ ಯಾವುದೇ ಒಂದು ಕನ್ನಡ ಸಾಹಿತ್ಯ ಕಾರ್ಯಕ್ರಮಗಳು ಕೂಡ ನಾವು ಮಾಡೋದಕ್ಕಾಗದೆ, ಅದರಲ್ಲೂ ಕೂಡ ಈಗ ಕರ್ನಾಟಕ ಏನು ಚುಟುಕು ಸಾಹಿತ್ಯ ಪರಿಷತ್ನ ಕೂಡ ಜಿಲ್ಲಾ ಅಧ್ಯಕ್ಷನಾಗಿ ಕೂಡ ನನಗೆ ಒಂದು ಪದವಿ ಯಾರು ಹುಬ್ಳಿ ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಒಂದು ಅವಧಿ ಕೊಟ್ಟು ಅದರಲ್ಲಿ ಕೂಡ ನಾವು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಕಾರ್ಯಕ್ರಮಗಳನ್ನ ನಡೆಸ್ತಾನೆ ಇದ್ದೀವಿ. ಎಲ್ಲದಕ್ಕೂ ನಮ್ಮ ಏನು ಇವತ್ತು ಈ ತಾಲೂಕಿನಲ್ಲಿ ಹಿರಿಯರನ್ನೋರು ಯಾರಿದ್ದಾರೆ ಅವರೆಲ್ಲ ಸಹಕಾರ ಇರೋದ್ರಿಂದ ಅದರಲ್ಲಿ ಮುಖ್ಯವಾಗಿ ನಮ್ಮ ಕನ್ನಡಕ್ಕೆ ಭಾಳಷ್ಟು ಶ್ರಮ ತಗೊಂಡು ನಮಗೆ ಇವತ್ತೂ ಮರೆಯೋಕ್ಕಾಗಲ್ಲ ಅಂತ ಒಂದು ಹೆಸರನ್ನು ಗಳಿಸ್ಬೇಕಾದ್ರೆ ಇವರೆಲ್ಲ ನಮ್ಮ ಕೈ ಜೋಡಿಸಿದ್ರು ಅಂತೇಳಿ ಅವರಿಗೆ ನಾವು ಇವತ್ತೊಂದು ಸಣ್ಣ ಒಂದು ಏನು ಇವತ್ತು ಸೀನಿಯರ್ ಸಿಟಿಸನ್ ಇದೆಯಾ ಅದರಲ್ಲಿ ಕೂಡ ಈ ಥರದ್ದು ಸೇವೆ ಮಾಡಿರೋರಿಗೆ ಗುರುಸ್ರಿ, ಒಬ್ಬರ ಕನ್ನಡ ಸೇವೆ ಮಾಡಿರೋರಿಗೆ, ಶಿಕ್ಷಕರಿಗೆ, ಆಮೇಲೆ ಯಾರು ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಗಳಿಸಿರ್ತಾರೆ ಆ ಬಡ ಮಕ್ಕಳನ್ನ ಗುರುತಿಸ್ರಿ. ಆಮೇಲೆ ಮತ್ತೆ ಪತ್ರಕರ್ತರು ಅವರು ಸಾಕಷ್ಟು ಮಾಹಿತಿಗಳನ್ನು ಬರೀತಾರೆ, ಏನು ಮೀಡಿಯಾಸ್ ಇದೆ ಇವತ್ತು ಅವ್ರನ್ನೂ ಕೂಡ ಒಳ್ಳೆ ಸೇವೆ ಮಾಡಿರೋರನ್ನ ಗುರುತಿಸ್ರಿ. ಮತ್ತು ಸಣ್ಣ ಸಣ್ಣ ಏನು ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳಾಗಲಿ, ಮತ್ತು ಏನಿವತ್ತು ಸ್ವಚ್ಛತೆ ಕಾರ್ಯಕ್ರಮಗಳಾಗಲಿ, ಎಲ್ಲವನ್ನು ನಾವು ಕೈ ಜೋಡಿಸ್ತಾ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕೂಡ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಇವತ್ತು ನೋಡಿ, ಮೊನ್ನೆ ಕೂಡ ಒಂದು ರಾಜಾಜಿನಗರದಲ್ಲಿ ವೀಲ್ ಚೇರ್ಸ್ ಕೊಟ್ಟಿದ್ದಾರೆ. ಯಾರು ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ವೀಲ್ ಚೇರ್ಗಳನ್ನ ವಿತರಣೆ ಮಾಡಿದ್ದಾರೆ. ಶಾಲೆಗಳಲ್ಲಿ ವಾಟರ್ ಫಿಲ್ಟರ್ಸ್ನ ನೀಡ್ತಾ ಇದ್ದಾರೆ. ಎಲ್ಲ ಥರ ಗಿಡ ನೆಡೋದೊಂದು ಪರಿಸರ, ಅದನ್ನು ಕೂಡ ಕಾಪಾಡೋಂಥ ಒಂದು ಕೆಲಸ ಮಾಡ್ತಾ ಇದೆ. ಹಾಗೆ ನಮ್ಮ ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳೆಲ್ಲ ಮಾಡಲಿ ಅಂತೇಳಿ ನಮ್ಮ ಏನು ಇವತ್ತು ನಿವೃತ್ತ ಡೆಪ್ಟಿ ತಹಸೀಲ್ದಾರಾಗಿ ಕೆಲಸ ಮಾಡಿ ಅವರೂ ಕೂಡ ಅಷ್ಟೇ ಈ ತಾಲೂಕಿನಲ್ಲಿ ಉತ್ತಮ ಸೇವೆ. ಇವತ್ತು ಚಂದ್ರಶೇಖರ್ ಅವರಂದರೆ ಭಾಳಷ್ಟು ಹೆಸರಿದೆ. ಹಾಗೆ ನಮ್ಮ ಇವರು ಕೂಡ, ನಮ್ಮ ಮಂಜುನಾಥ್ ಅವರು ಕೂಡ ಹೇಳಿದ್ರು, ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಕೂಡ ಒಂದು ಇಲಾಖೆಯಲ್ಲಿ ಕೆಲಸ ಮಾಡಿದಂಥವ್ರೆ. ಹಾಗೆ ನಮ್ಮ ಇವರು ಏನು ಸಾರ್ ಅವರು ಮೇಡಮ್ ಇದ್ದಾರೆ, ಅವರು ಶಿಕ್ಷಕರಾಗಿ ಭಾಳಷ್ಟು ಉತ್ತಮ ಸೇವೆ ಮಾಡಿ ಉತ್ತಮ ಶಿಕ್ಷೆಯಾಗಿ ಕೂಡ ಸೇವೆ ಸಲ್ಲಿಸಿ ಅವರು ಕೂಡ ಈ ಒಂದೆಲ್ಲ ಕಾರ್ಯಕ್ರಮ ನಮ್ಮ ಕನ್ನಡ ಕಾರ್ಯಕ್ರಮ ಕೈ ಜೋಡಿಸಿದ್ದಾರೆ. ಹಾಗೆ ಮತ್ತು ಎಲ್ಲ ಹಿರಿಯ ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಇವತ್ತು ಕೂಡ ನಾವು ಯಾವುದನ್ನ ಒಂದು ಸಂಸ್ಥೆ ಅಂದರೆ ಒಂದು ಕಾರ್ಯಕ್ರಮ ಮಾಡಬೇಕು, ಕಾರ್ಯಕ್ರಮ ಮಾಡಬೇಕು ಅನ್ನೋದೇ ಅವರು ಒಂದು ಗುರಿ ಇದೆ. ಇಂಥ ವಯಸ್ಸಿನಲ್ಲಿ ಕೂಡ ಎಲ್ಲೇ ಇರಲಿ ಏನೇ ಇರಲಿ ಅವರು ವಾರಂಟ್ರಾಗಿ ಬಂದು ಆ ಕಾರ್ಯಕ್ರಮಗಳು ಭಾಗವಹಿಸ್ತಾರೆ ಅಂತ ಒಂದು ಹುಮ್ಮಸ್ಸಿದೆ. ಅದಕ್ಕೆ ಒಂದು ಹೇಳ್ತಾ ಇದ್ರು ನಮ್ಮ ಮೊನ್ನೆ ಒಬ್ಬರು ಕಾಯಲ್ಲಿ, ಈ ಕಲೆಗೆ ಸಾವಿಲ್ಲ ಅಂತೆ, ಕಲೆಗಾರನಿಗೆ ನೋವಿಲ್ಲ ಅಂತೆ. ಅದು ನಿಜವಾಗಿ ಒಳ್ಳೇದು. ಈ ಕಲೆಗೆ ಯಾವತ್ತೂ ಸಾವಿಲ್ಲ, ಯಾವುದೋ ಒಂದು ಅದು ನಡೀತಾನೆ ಇರ್ತವೆ ನಿರಂತರ. ಆದರೆ ಆ ಕಲೆನಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡಿರ್ತಾರೋ ಅವರು ಕೂಡ ಯಾವುದೇ ಕಾಯಿಲೆ ಇರಲ್ಲ, ಯಾವುದೇ ಶುಗರ್ ಇರಲ್ಲ, BP ಇರಲ್ಲ, ಅವರು ಆರೋಗ್ಯವಾಗಿರ್ತಾರೆ ಅನ್ನೋದು ಕೂಡ ಈ ಕಲೆ ಸಂಸ್ಕೃತಿ ಏನು ನಮ್ಮ ಸಾಂಸ್ಕೃತಿಕವಾಗಿದ್ದೀವೋ ಅದರೆಲ್ಲ ಭಾಗವಹಿಸಿದರೆ ನಿಜಕ್ಕೂ ನಮಗೆ ಆರೋಗ್ಯ ಭಾಗ್ಯಗಳು ಸಿಗ್ತಾವಂತೇಳಿ ಹಿರಿಯರು ಮೊನ್ನೆ ಈ ಒಂದು ಇದರಲ್ಲಿ ಹೇಳಿದರು. ಅದು ನಿಜಕ್ಕೂ ಒಳ್ಳೇದಂತ ನಾನು ಕೂಡ ಅನ್ಸ್ಕೊಂಡು, ನನಗೂ ಆರೋಗ್ಯದ ಸ್ವಲ್ಪ ಸಮಸ್ಯೆ ಇದ್ರೂ ಕೂಡ ನಾವು ಬಿಡೋದೇ ಇಲ್ಲ. ಮೆಟ್ಲು ಹತ್ಬಾರ ಅಂತಾರೆ, ನಾವು 3 ಫ್ಲೋರ್ ಮೆಟ್ಲು ಹತ್ತಿ ಮೊನ್ನೆ ಕಾರ್ಯಕ್ರಮ ಭಾಗವಹಿಸಿದ್ವಿ. ಆದರೂ ಅದೊಂದು ಹುಮ್ಮಸ್ಸಿರ್ತದೆ. ಆ ಕಾರ್ಯಕ್ರಮಗಳಿಗೆಲ್ಲ ದಯವಿಟ್ಟು ಭಾಗವಹಿಸಿ. ಏನು ಇವತ್ತೆಲ್ಲ ಬಂದಿದ್ದಾರೆ, ಸಾಕಷ್ಟು ಈ ಚೇಂಬರ್ನಿಂದ ಕಾರ್ಯಕ್ರಮ ನಡೀತಾ ಇರ್ತವೆ. ತಾವುಗಳೆಲ್ಲ ಬಂದು ಭಾಗವಹಿಸಿ ನಮಗೊಂದು ತಾಲೂಕಿನಲ್ಲಿ ಒಂದು ಕಲೆಗೆ ಒಂದು ಪ್ರೋತ್ಸಾಹ ಕೊಡಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಪರಿಚಯ, ನಿಮ್ಮ ಪೋಸ್ಟಿಂಗ್, ನಿಮ್ಮ ಪರಿಚಯ ಮಾಡಿ.
ನಾನು ಆ್ಯಕ್ಚುಲಿ ಹೊಸಕೋಟೆ ತಾಲೂಕುವನ್ನೇ, ಕೊರಟಿ ಗ್ರಾಮ, ಕೊರಟಿ ಶ್ರೀನಿವಾಸರಾಯರಂದರೆ ದೊಡ್ಡ ಪ್ರೊಫೆಸರ್ ಆಗಿದ್ದರು ಅವರು. ಅವರ ಪುಸ್ತಕಗಳು ಕೂಡ ಸಾಕಷ್ಟು ಬರೆದಿದ್ರು. ಆಮೇಲೆ ಕೊರಟಿ ಜಗನ್ನಾಥರಾವ್ ಅವರು ಫಿಲಮ್ ಡೈರೆಕ್ಟರ್ ಆಗಿದ್ದರು. ಕೊರಟಿ ಪುಟ್ಟಸ್ವಾಮಿ ಗೌಡರು, ಪುಟ್ಟಸ್ವಾಮಿಯವರು ಅವರು ಕೂಡ ಜಡ್ಜ್ ಆಗಿದ್ದರು. ನಮ್ಮೂರು ಕೊರಟಿ ಅಂದರೆ ಒಂದು ಸಾಂಸ್ಕೃತಿಕ ನೆಲೆ ಇರೋಂಥ ಹಳ್ಳಿನಲ್ಲಿ ನಾವು ಹುಟ್ಟಿ, ನಾನು ಕೂಡ ಒಬ್ಬ ಶಿಕ್ಷಕರ ಮಗನಾಗಿ ಹುಟ್ಟಿ ನಾನು ಇವತ್ತು 30 ವರ್ಷಗಳ ಸೇವೆ ಸಲ್ಲಿಸಿ ಇನ್ನು ಡಿಸೆಂಬರ್ನಲ್ಲಿ ನಾನು ನಿವೃತ್ತಿ ಹೊಂದ್ತಾ ಇದ್ದೀನಿ. ನನ್ನ ಹೆಸರು ಬಂದು ಶ್ರೀಕಾಂತ್ ಕೆವಿ ಅಂತೇಳಿ. ನಮ್ಮ ತಂದೆ ಹೆಸರು ವೆಂಕಟಸ್ವಾಮಿ, ನಮ್ಮ ಪತ್ನಿಯವರ ಹೆಸರು ಎಲ್ ಪ್ರಭಾವತಿ. ಅವರು ಕೂಡ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮಗ ಮನೋಜ್ ಅಂತ, ಅವನು ಜರ್ಮನಿನಲ್ಲಿ MS ಓದ್ತಾ ಇದ್ದಾನೆ. ನಮ್ಮ ಮಗಳು ಡೆಂಟಲ್ ಡಾಕ್ಟ್ರಾಗಿ ಓದ್ತಾ ಇದ್ದಾಳೆ. ನಾವು <clears throat> ನಿರಂತರವಾಗಿ ಈ ಸೇವೆಗಳನ್ನ ನಮ್ಮ ಶಿಕ್ಷಕ ವೃತ್ತಿಯಲ್ಲಿ ಕೂಡ ಈ ಸೇವೆಗಳನ್ನು ಮಾಡ್ಕೊಂಬರ್ತಾ ಇದ್ವಿ. ಮಾಡೋದಕ್ಕೆ ಎಲ್ಲರೂ ನನಗೆ ಕಾರಣೀಭೂತರಾಗಿ ನಿಂತಿರೋದ್ರಿಂದ ನಾನು ಮಾಡೋದಕ್ಕೆ ಒಂದು ಅವಕಾಶ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನ ತಿಳಿಸೋದಕ್ಕೆ ನಾನು ಧನ್ಯವಾದ.
70ನೇ ಕನ್ನಡ ರಾಜ್ಯೋತ್ಸವ ಆಚರಣೆಯ ಅಂಗವಾಗಿ ಕನ್ನಡಕ್ಕಾಗಿ ಹಿಂದೆ ದುಡಿದು ಅವರ ಸ್ವಂತ ವೆಚ್ಚಗಳಿಂದ ಕನ್ನಡದ ಸೇವೆ ಮಾಡಿ ಬಹಳಷ್ಟು ಕನ್ನಡದ ಅಭಿವೃದ್ಧಿಗಾಗಿ ದುಡಿದು ಅಂಥ ಮಹನೀಯರನ್ನು ಗುರುತಿಸಿ ಒಂದು ಚಿಕ್ಕ ಸನ್ಮಾನ ಅಥವಾ ಅವರಿಗೆ ಮರ್ಯಾದೆ ಇಂಥದ್ದನ್ನು ಮಾಡಬೇಕಂತ ಹೇಳಿ ಸೀನಿಯರ್ ಚೇಂಬರ್ ಆಫ್ ಇಂಟರ್ನ್ಯಾಷನಲ್ಸ್ ಆ ಸಂಸ್ಥೆಯವರು ಅದರ ಅಂಗವಾಗಿ ಎಲ್ಲ ಕಡೆಯಲ್ಲೂ ಪ್ರಮುಖ ಸ್ಥಳಗಳಲ್ಲಿ ಕನ್ನಡಕ್ಕಾಗಿ ದುಡಿದಿರುವವರಿಗೆ ಒಂದು ಪುಟ್ಟ ಸನ್ಮಾನವನ್ನು ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ನಾವೆಲ್ಲರೂ ಸೇರಿ ನಮ್ಮ ತಾಲೂಕಿನಲ್ಲಿ ನಾವು ಹಿಂದೆ ಕನ್ನಡಕ್ಕಾಗಿ ಸಾಕಷ್ಟು ಶ್ರಮಿಸಿ ಜೈಲುವಾಸ ಅನುಭವಿಸಿ ಸರಿಯ ಪೊಲೀಸರ ಪೆಟ್ಟುಗಳನ್ನು ತಿಂದು ಕನ್ನಡಕ್ಕಾಗಿ ದುಡಿದಿರ್ತಕ್ಕಂಥ ಶ್ರೀ ರಾಮಮೂರ್ತಿಯವರು, ವಿಮಾ ಅಧಿಕಾರಿಗಳು, ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ತೀರ್ಮಾನಿಸಿ ಇವತ್ತು ಅವರ ಸ್ವಗೃಹದಲ್ಲೇ ನಾವೊಂದು ಸಹೃದಯರು ಒಂದು 8-10 ಜನ ಸೇರಿ ಅವರಿಗೆ ರಾಜ್ಯೋತ್ಸವದ ಪರವಾಗಿ, 70ನೇ ರಾಜ್ಯೋತ್ಸವದ ಪರವಾಗಿ ನಾವು ಅವರಿಗೆ ಸನ್ಮಾನವನ್ನು, ಈ ಚಿಕ್ಕ ಸನ್ಮಾನವನ್ನು ಮಾಡಿರ್ತೇವೆ. ಅವರು ಸಹ ತೃಪ್ತಿಕರವಾಗಿ ಒಪ್ಪಿರ್ತಾರೆ. ಸೊ ಇದರಿಂದ ಕನ್ನಡದ ಬಗ್ಗೆ ಆಶಯ ಇವೆಲ್ಲ ಮೂಡಲಿ ಅನ್ನೋದು ನಮ್ಮದು ಒಂದು ಮೂಲ ಉದ್ದೇಶವೂ ಆಗಿದೆ. ಎಲ್ಲರಿಗೂ ನಮಸ್ಕಾರ.
ಹೃದಯ ಸ್ನೇಹಿತರು, ಹಿರಿಯರು ಮತ್ತು ಕನ್ನಡ ಸೇವೆಗೆ ಪಣತೊಟ್ಟು ನಿಂತಿರ್ತಕ್ಕಂಥ ಕಟ್ಟಾಳುಗಳು ನನ್ನನ್ನು ಗುರುತಿಸಿ ನನಗೆ ಒಂದು ಸನ್ಮಾನ ಮಾಡಬೇಕು, ನನ್ನನ್ನು ಬೆಂಚ್ ತಟ್ಟಬೇಕು ಅನ್ನೋ ರೀತಿಯಲ್ಲಿ ಇವತ್ತು ನನ್ನ ಮನೆಗೆ ಬಂದಿದ್ದಾರೆ. ನನಗೆ ತುಂಬ ಸಂತೋಷ ಆಗಿದೆ. ಆದರೆ ಬೇರೆಯವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಕಂಪೇರ್ ಮಾಡಿದರೆ, ಹೋಲಿಸಿದರೆ ನಾನು ಕನ್ನಡಕ್ಕೆ ಅಲ್ಪ ಸೇವೆ ಮಾಡಿದ್ದೀನಿ. ಆದರೂ ಗೋಕಾಕ್ ಚಳುವಳಿನಲ್ಲಿ ಪೊಲೀಸ್ ಅವ್ರು ಏಟು ತಿಂದು ಒಂದಿನ ಸೆರೆವಾಸ ಕೂಡ ಅನುಭವಿಸಿದ್ದೆ. ಅದಾದಮೇಲೆ ಕನ್ನಡದ ಅನೇಕ ಕೆಲಸಗಳನ್ನು, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ನಾನು ಗ್ರಾಮಾಂತರ ಪ್ರದೇಶದಿಂದ ಈ ಹೊಸಕೋಟೆಗೆ ಬಂದೆ. ಹೊಸಕೋಟೆಯ ಸಹೃದಯ ಜನಗಳು ನನ್ನ ಈ ಎಲ್ಲ ಕಾರ್ಯಗಳಿಗೂ ತುಂಬ ಹೃದಯದಿಂದ ಸ್ವಾಗತ ಮಾಡಿ ನನಗೂ ಒಂದು ಇಲ್ಲಿ ಆಶ್ರಯ ಮಾಡಿಕೊಟ್ಟು ಇಲ್ಲಿ ನನ್ನ ಸೇವೆ ಮಾಡಲಿಕ್ಕೆ ಭಾಗ್ಯ, ಸೇವಾ ಭಾಗ್ಯವನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದರೂ ಸಹ ಇವತ್ತಿನ ದಿನ ನನ್ನನ್ನು ಗುರುತಿಸಿ ನನಗೆ ಒಂದು ಸನ್ಮಾನವನ್ನು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನನ್ನ ದೇವರು ಆಶೀರ್ವಾದ ಮಾಡಿ ಕಳಿಸಿದ್ದಾನೆ ಅಂತ ನಾನು ತಿಳ್ಕೊಳ್ತೀನಿ. ಇದೇ ರೀತಿ ನಮ್ಮ ಕನ್ನಡ ಭಾಷೆ, ಕನ್ನಡ ಬರವಣಿಗೆ ಮತ್ತು ಕನ್ನಡದ ಬಾವುಟ ಉತ್ತುಂಗಕ್ಕೆ ಏರಲಿ ಅಂತ ಬಯಸಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಂಥ ನಿಮ್ಮೆಲ್ಲರಿಗೂ ನನ್ನ ಸಹೃದಯ ವಂದನೆಗಳನ್ನು ಅರ್ಪಿಸ್ತೀನಿ. ಜೈ ಕರ್ನಾಟಕ, ಜೈ ಸಿರಿಗನ್ನಡಂ ಗೆಲ್ಗೆ. ಸೀನಿಯರ್ ಚೇಂಬರ್ಸ್ ಇಂಟರ್ನ್ಯಾಷನಲ್ ವತಿಯಿಂದ ಅವರ 70ನೇ ವರ್ಷದ ನಿಮಿತ್ತ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ನನಗಾಗಿ. ನಿಜ ಹೇಳಬೇಕು ಅಂತಂದರೆ ನನಗೂ ಸಹ ಈಗ 70 ವರ್ಷ ತುಂಬಿದೆ, 70 ವರ್ಷ ನಡೀತಾ ಇದೆ. ಇದೊಂದು ಸುದಿನ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಕಾರ್ಯಕ್ರಮನ ನಡೆಸಿಕೊಟ್ಟಂಥ ಎಲ್ಲರಿಗೂ ಸಹ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ ಈ ಒಂದು ಕಾರ್ಯಕ್ಕೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ನಾನು ಮೂಲತಃ ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ಒಂದು ಸಣ್ಣ ಗ್ರಾಮ ಚಿಕ್ಕನಹಳ್ಳಿ ಅಂತ ಸಣ್ಣ ಗ್ರಾಮದಲ್ಲಿ ಜನಿಸಿದ್ದು. ಮತ್ತು ವೃತ್ತಿಗಾಗಿ ನನ್ನ ವಿದ್ಯಾಭ್ಯಾಸ ಮುಗಿಸಿ ವೃತ್ತಿಗಾಗಿ ಬೆಂಗಳೂರಿನಲ್ಲಿ ಹಾಗೆ ಸಣ್ಣ ಪುಟ್ಟ ಕಾರ್ಖಾನೆಯಲ್ಲಿ ಕೆಲಸ ಮಾಡಿ ನಂತರ ಕಿರ್ಲೋಸ್ಕರ್ ಎಲೆಕ್ಟ್ರಿಕ್ ಕಂಪನಿಯಲ್ಲಿ ನಾನು ಒಬ್ಬ ಇನ್ಸ್ಪೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೆ. ಅದಾದ ನಂತರ ಕೆಲವು ಕಾರಣಗಳಿಂದ ನಾನು ಕಿರ್ಲೋಸ್ಕರನ್ನು ಬಿಟ್ಟು ಇದೇ ಹೊಸಕೋಟೆಯಲ್ಲಿರ್ತಕ್ಕಂಥ ಬೆಲ್ ಸೆರಾಮಿಕಲ್ಲಿ ನಾನು ಫೋರ್ಮೆನ್ ಆಗಿ ಕೆಲಸ ಮಾಡಿ ನಾನಾಗಿ ನಾನು ಸ್ವಯಂ ನಿವೃತ್ತಿ ಘೋಷಿಸಿಕೊಂಡು ಈ ಹೊಸಕೋಟೆಯಲ್ಲಿ ಈ ಎಲ್ಲ ಬಂಧುಗಳ ಮಧ್ಯದಲ್ಲಿ ಇದ್ದೀನಿ. ಇವರೆಲ್ಲರ ಸಹಕಾರದಿಂದ ನನಗೂ ಕಿಂಚತ್ತು ಕನ್ನಡ ಸೇವೆ ಮಾಡೋ ಅವಕಾಶ ಸಿಕ್ಕಿದೆ. ಅದಕ್ಕೆ ಅವರೆಲ್ಲರಿಗೂ ಸಹ ನಾನು ಈ ಮತ್ತೊಮ್ಮೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಗಳು. ಈ ದಿನ ಸೀನಿಯರ್ ಚೇಂಬರ್ ಆಫ್ ಇಂಟರ್ನ್ಯಾಷನಲ್ ಹೊಸಕೋಟೆ ಶಾಖೆ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಾವು ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನ ಮಾಡಬೇಕು ಅಂತ ಒಂದು ನಿರ್ಣಯ ತೆಗೆದುಕೊಂಡಿದ್ದರಿಂದ ಈ ದಿನ ನಮ್ಮ ಹೊಸಕೋಟೆಯವರಾದ ಶ್ರೀ ರಾಮಮೂರ್ತಿಯವರು, ಇವರು ಅನೇಕ ಸಾಮಾಜಿಕ, ಧಾರ್ಮಿಕ ಹಾಗೂ ಪೌರ ಕಾರ್ಮಿಕರಿಗೆ ಸನ್ಮಾನ ಅಂತ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ರು. ಅವರಿಗೆ ಈ ದಿನ ನಾವು ಚಿಕ್ಕದಾಗಿದ್ದು ಕೂಡ ಚೊಕ್ಕದಾಗಿ, ಸರಳವಾಗಿದ್ದು ಕೂಡ ಸುಂದರವಾಗಿ ಇವತ್ತು ಸನ್ಮಾನವನ್ನು ಮಾಡಿದ್ದೇವೆ. ಅವರಿಗೆ ದೇವರು ಸಕಲ ಐಶ್ವರ್ಯ, ಆಯಸ್ಸು ಎಲ್ಲ ಕೊಟ್ಟು ಕೊಡ್ಲಿ ಅಂತ ನಾವು ಶುಭ ಕೋರ್ತೀನಿ.